ಒಂದಾನೊಂದು ಕಾಲದಲ್ಲಿ ಒಂದು ಸುಂದರ ಹಳ್ಳಿಯಲ್ಲಿ ಇಬ್ಬರು ಗೆಳೆಯರಿದ್ದರು. ಅವರ ಹೆಸರು ರಾಮು ಮತ್ತು ಸೋಮು. ರಾಮು ಬಡವನಾಗಿದ್ದರೂ ಪ್ರಾಮಾಣಿಕ ಮತ್ತು ಕಷ್ಟಪಟ್ಟು ದುಡಿಯುವವನಾಗಿದ್ದನು. ಆದರೆ ಸೋಮು ಶ್ರೀಮಂತನಾಗಿದ್ದರೂ ಅಹಂಕಾರಿ ಮತ್ತು ಸೋಮಾರಿಯಾಗಿದ್ದನು.
ಒಂದು ದಿನ ರಾಮು ಮಾರುಕಟ್ಟೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಒಂದು ಚಿಕ್ಕ ಚೀಲ ಕಂಡನು. ಚೀಲ ತೆರೆದಾಗ ಒಳಗೆ ಚಿನ್ನದ ನಾಣ್ಯಗಳು ಮಿನುಗುತ್ತಿದ್ದವು.
ಅಷ್ಟರಲ್ಲಿ ಸೋಮು ಅಲ್ಲಿ ಬಂದು ಹೇಳಿದ, ಅದು ನನ್ನ ಚೀಲ ರಾಮು, ನಾನೇ ಅದನ್ನು ಮರೆತಿದ್ದೆ.
ಆದರೆ ರಾಮು ಶಾಂತವಾಗಿ ಹೇಳಿದ, ನಿನಗೆ ಖಚಿತವಾ? ನಾವು ರಾಜನ ಹತ್ತಿರ ಹೋಗೋಣ. ರಾಮು ಪ್ರಾಮಾಣಿಕವಾಗಿ ಆ ಚೀಲವನ್ನು ರಾಜನ ಹತ್ತಿರ ಒಪ್ಪಿಸಿದನು. ರಾಜನು ಇಬ್ಬರನ್ನೂ ಕರೆದು ಕೇಳಿದ.
ರಾಮು ಹೇಳಿದ, ಮಹಾರಾಜ, ನಾನು ದಾರಿಯಲ್ಲಿ ಈ ಚಿಕ್ಕ ಚೀಲ ಕಂಡೆ.
ಆದರೆ ಸೋಮು ಸುಳ್ಳು ಹೇಳಿದ. ಮಹಾರಾಜ, ನನ್ನ ಚೀಲ ಅದಕ್ಕಿಂತ ದೊಡ್ಡದಿತ್ತು. ಅದರಲ್ಲಿ ಇನ್ನೂ ಹೆಚ್ಚು ನಾಣ್ಯಗಳಿದ್ದವು.
ರಾಜನು ಯೋಚಿಸಿ ನಗುತ್ತಾ ಹೇಳಿದರು, ಆಗ ಈ ಚಿಕ್ಕ ಚೀಲ ನಿನ್ನದಲ್ಲ ಸೋಮು. ರಾಮು ಪ್ರಾಮಾಣಿಕನಾಗಿ ವರ್ತಿಸಿದ್ದಾನೆ. ಈ ಚಿನ್ನದ ನಾಣ್ಯಗಳು ಅವನದಾಗಲಿ.
ರಾಮು ಸಂತೋಷದಿಂದ ಮನೆಗೆ ಹೋದನು. ತನ್ನ ಪ್ರಾಮಾಣಿಕತೆಗೆ ಪ್ರತಿಫಲ ಪಡೆದನು. ನೀತಿ.